ನೆದರಾತನ್ ನೋಡ್ರಿ.
ಕೊಡು.
ನಮ್ಮ ಸೈಡ ಬಾಣಂತನದೊಳಗೆ ಇದು ಕೆಂಡ ಕಾಸ್ಕೊಂಡು ಕೈ, ಮುಖ, ಕಾಲು ಇದನ್ನೆಲ್ಲ ಕಾಸ್ಕೊಳ್ಳೋದು ಮೇನ್ ಇರ್ತೈತಿ. ಹಾಗಾಗಿ ಈಗ ಪಂಜಾಬ್ದಾಗ ಇಷ್ಟು ಬಿಸಿಲಿತ್ತಲ್ಲ ಆ ಟೈಮ್ ಒಳಗೆ, ಅಂದ್ರೆ ಒಂದು ವರ್ಷದ ಹಿಂದೆ ಇಷ್ಟು ಬಿಸಿಲಿತ್ತಲ್ಲ, ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಆದರೂ ನಾನು ಕಾಸ್ಕೊಳ್ಳಬೇಕು, ಮತ್ತು ಇಲ್ಲಾಂದ್ರೆ ಬಾಣಂತನ ಸರಿಯಾಗಿಲ್ಲ, ಮಾಡ್ಕೊಳ್ಳಿಲ್ಲ ನಾನು, ಹಿಂಗೆ ಅನ್ನಿಸ್ಬಾರ್ದು ಅಂಥೇಳಿ ಆದಷ್ಟು ನಾನು ಕಾಸ್ಕೊಳ್ಳೋದು ಇಂಥದ್ದೆಲ್ಲ ಮಾಡೋಕ್ಕೆ ಪ್ರಯತ್ನ ಮಾಡಾಕತ್ತಿದ್ದೆ. ಊರಿಂದ ನಾನು ಇಲ್ಲೊಂದು ಪಲಂಗ ಬಾಣಂತನದೊಳಗೆ ಹೆಣಸಿದ್ರಾತು ಅಂತ ಅದ್ರದ್ದು ಹಗ್ಗ ತರಿಸಿದ್ದೆ. ಇಲ್ಲಿ ಹೆಣೆಯವ್ರು ಸಿಗಲಿಲ್ಲ, ಅದಕ್ಕೆ ಈ ಥರದ್ದು ಒಂದು ಪಲಂಗನ ನಾವು ಹೊಸದನ್ನು ತೊಗೊಂಡ್ವಿ. ಅಲ್ಲಿ ಹಗ್ಗದ್ದು ಸಿಗಲಿಲ್ಲ ನಮ್ಗೆ, ವಾಯರ್ದು ಸಿಕ್ತು. ವಾಯರ್ದು ಸಿಗಂತಲೇ ನಾವೇನು ಮಾಡಿದ್ವಿ, ಅದಕ್ಕನ ಪಲಂಗಿಗೆ ಇದು ವಾಯರ್ದ ಪಟ್ಟಿ ಪಲಂಗಕ್ಕೆ ಕೆಳಗಡೆ ನಾವು ಒಂದು ಏನಂತಾರದು, ಏನೋ ಅಂತಾರಲ್ಲ, ಹಳೆ ಅರ್ಬಿ ಅದು ಹಾಕಿ ಹೊಲ್ದಿರ್ತ ಕೌದಿ, ಒಂದು ಕೌದಿನ ಕೆಳಗಡೆ ಹಚ್ಚಿ ಹೊಲಿಸ್ಕೊಂಡ್ವಿ. ಅಂದ್ರೆ ಮನ್ಯಾಗ ಇವ್ರ ಹೊಲಿದು ಕೊಟ್ರು ಅಂದ್ರೆ ಕಾಸ್ಕೊಳಕ್ಕೆ ಅನುಕೂಲ ಆಕೈತಿ. ಇದು ವಯರ್ ಆದ್ರೆ ಡೈರೆಕ್ಟ್ ಬೆಂಕಿದ ಕಾವು ಬಿದ್ರೆ ಅದು ಸುಡ್ತೈತಲ್ಲ, ಹಾಗಾಗಿ ಇದ್ರ ಕೆಳಗೆ ಈ ಥರ ನಾವು ಇದನ್ನು ಮಾಡ್ಕೊಂಡ್ವಿ, ಏನದು ಕೌದಿನ ಹಚ್ಚಿ ಹೊಲಿದ್ವಿ. ಅದಕ್ಕೆ ಅದು ಹಳೇದಿತ್ತಲ್ಲ ಕೌದಿ, ಹಾಳಾದರೂ ನಡೀತಿತ್ತು. ಇದು ಊರಿಂದ ಬರೋ ಮುಂದೆ ನಮ್ಮ ಅತ್ತೆಯವ್ರ ಕಡೆ ಹೇಳಿ ತರಿಸಿಸ್ಕೊಂಡಿದ್ವಿ ನಾವು, ಕೌದಿ ತೊಗೊಂಬರ್ರಿ ಒಂದೆರಡು ಅಂಥೇಳಿ. ಆ ಥರ ತೊಗೊಂಡು ಈ ಥರ ಪಲಂಗಕ್ಕೆ ನಾವು ಹೊಲ್ಕೊಂಡು ಅಲ್ಲೇ ಕಾಸ್ಕೊಳಕ್ಕೆ ಅನುಕೂಲ ಮಾಡ್ಕೊಂಡಿದ್ವಿ. ಮತ್ತು ಈ ಪಲಂಗಕ್ಕೆ ನಾವು 1500 ರೂಪಾಯಿ ಕೊಟ್ಟಿದ್ವಿ ಅಲ್ಲೇ. ಅಂದ್ರೆ ನಾವೇನು ಅಷ್ಟು ಯೂಸ್ ಮಾಡಿ ಬಿಟ್ಬಿಟ್ರೆ ಆಯ್ತು ಅನ್ನೋ ಲೆವೆಲ್ಗೆ ಅಷ್ಟು ತೊಗೊಂಡಿದ್ವಿ.
ಇದು ರಾತ್ರಿ ಏನೈತಿ, ಒಂದು ವರ್ಷದ ಹಿಂದೆ ಮಳೆಯಾಗಿ ಬಿರುಗಾಳಿ ಇದೆಲ್ಲ ಆಗಿ ನಮ್ಮ ಮನೆ ಹಿಂದನ ಮರ ಬಿದ್ದಿತ್ತು. ಯೂನಿಟ್ ಒಳಗೆ ಹಂಗೆ ಭಾಳ ಲುಕ್ಸಾನ್ ಆಗಿತ್ತು. ಮರ, ಕೆಲವೊಂದು ಇದು ಮನೆಗಳೆಲ್ಲ ಬಿದ್ದಿದ್ದವು.
ನವೆಂಬರ್ 12ರೊಳಗೆ ಹೋಗ್ಬೇಕು.
ಇದು ಒಂದು ತಿಂಗಳ ನಂತರ ಏನೋ ನಾವು ತಣ್ಣೀರೊಳಗೆ ಕೈ ಹಾಕಕ್ಕದು ನಡಿತೈತಂತ. ಒಂದು ತಿಂಗಳಾಗಿತ್ತು ಏನೋ ಡಿಲೆವರಿ ಆಗಿ ಒಂದು ತಿಂಗಳು ಅದು ಆಗಿತ್ತು. ಆವಾಗ ಇಲ್ಲಿ ಗುಡಿಗೆ ಕರ್ಕೊಂಬಂದಿದ್ರು ನಮ್ಮ ಅತ್ತೆಯವರು. ಯೂನಿಟ್ ಒಳಗೆ ಇರುವಂಥ ಗುಡಿಗೆನ ಕರ್ಕೊಂಬಂದಿದ್ರು. ಏನೋ ಒಂದು ತಿಂಗಳಾಗಿಂದ ದೇವ್ರಿಗದು ಹೋಗಿ ಬಂದಿಂದ ನಾವು ತಣ್ಣೀರೊಳಗೆ ಕೈ ಹಾಕಕ್ಕೆ ನಡಿತೈತಂತ. ಅಲ್ಲಿವರೆಗೂ ತಣ್ಣೀರೊಳಗೆ ಕೈ ಹಾಕಕ್ಕೆ ಬರಂಗಿಲ್ಲಂತ. ಹಾಗಾಗಿ ಯೂನಿಟ್ ಒಳಗಿರುವಂಥ ಗುಡಿಗೆ ಕರ್ಕೊಂಡು ಬಂದಿದ್ರು.
ಪಂಚಿ ದೊಡ್ಡ ನಿನ್ನ ನೋಡಿ ಕರೆ ನಮ್ಮ ಪೆಲ್ದ ನಮ್ಮ ಹೊಸ ಇದು ಹೊಸ ತಂದೆ ಪಾಠ ಹೋಗಲ್ಲ.
ಹೊಸಾದು.
ಮತ್ತು ಇದು ಹೊಸ ಇದೆ ಇದು.
ಮನ್ಯಾಗ ತಂದಿಲ್ರಲ್ಲ.
ಹಾಂ.
ಇಲ್ಲಿದನ ಕೊಂಡಿದ್ರಿ.
ಇದೆ. ತೊಗೊಂಡೇನು? ಹಾಂ ಹಾಂ.
ನಿನಗ ಇದನ್ ಕೊಟ್ಟಿಲ್ಲ.
ಊರಿಂದ ನಮ್ಮ ತಮ್ಮ ಮತ್ತು ತಮ್ಮನ ಹೆಂಡತಿ ಬಂದಿದ್ರು. ಅವರಿಬ್ಬರು ಕೂಡ್ಕೊಂಡು, ಅಂದ್ರೆ ನಮ್ಮ ಅತ್ತಿ ನಮ್ಮ ಪ್ರಿಯಾ ಕೂಡ್ಕೊಂಡು ಅಡುಗೆ ಮಾಡಾಕತ್ತಾರ ಈಗ ಅಡುಗೆ ಮನೆಯೊಳಗೆ. ಏನು ಮಾಡಿದ್ರೆ ಅಷ್ಟು ನೆನಪಿಲ್ಲ. ಇಲ್ಲೇನೋ ಶೇಂಗಾ ಚಟ್ನಿ ಅದು ಮಾಡಾಕತ್ತಿದ್ರು ಕಾಣ್ತೈತಿ ನಾಷ್ಟಾಕ. ಶೇಂಗಾ ಚಟ್ನಿ ಮತ್ತು ಏನು ಮಾಡಿದ್ರೆ ನೆನಪಿಲ್ಲ. ನಮ್ಮ ಅತ್ತೆಯವರು ಇವರ ಕೂಡಿ ಮಾಡಾಕ ಪೂರಿ ಮಾಡಿದ್ರು ಇರ್ಬೇಕು. ಪೂರಿ ಚಟ್ನಿ ಸಾಂಬಾರು ಮಾಡಿದ್ರು ಅನಿಸ್ತೈತಿ. ಇಲ್ಲಿ ನಮ್ಮ ತಮ್ಮ ಸೊಸಿನ ಆಡ್ಕೋತ ಕೂತಾನ, ಇವರು ಟಿವಿ ನೋಡ್ಕೋತ ಕುಂತಾರ. ಆಮೇಲೆ ಒಂದೆರಡು ದಿನ ಆಗಂತಲೇ ಅವ್ರ ಊರಿಗೆ ಹೊಂಟ್ರ.
वाराणसी और
ಹಾಂ, ಹೋಗ್ಬರ್ರಿ.
ಗಾಡಿ ಅಲ್ಲಿ ಐತೇನು ಗಾಡಿ?
ಗಾಡಿ ಅಲ್ಲೇ ಬಿಟ್ಟು ಬಂದಿರಿ? ಹಾಂ, ಹೋಗ್ಬರ್ರಿ. ಅಮ್ಮು ಟಾಟಾ ಮಾಡ.
ಹೋಗ್ಬರ್ರಿ ಹೋಗ್ಬರ್ರಿ. ಫೋನ್ ಮಾಡ್ತೀರಿ.
ए अमोघ
कहाँ भाग गया?
नंगा घूम रहे हो।
ठीक है जी, ओके। नमस्ते।
ಹಾಂ, ಹೋಗಿ ಬರ್ರಿ, ಹಿಂಗೆ ಬರುತ್ತೆ ಬರ್ರಿ ಯೂನಿಟಿಗೆ. ಹಾಂ, ಏನಂತ?
ನಂದು ಮಾಡ.
ಹಾಂ.
ನಂದು ಮಾಡ.
ಹಾಂ, ಅವ್ರದ್ದು ವಿಡಿಯೋ ಮಾಡ್ಬೇಕಂತ.
ಫೋನ್ ಮಾಡ್ತಾರೆ. ಹಾಂ, ಫೋನ್ ಮಾಡು. ಯಾವ್ದು
ಹುಷಾರ್ಲಿ ಹೋಗ್ಬರ್ರಿ.
ಈಗ
ಅಳ್ಬೇಡಮ್ಮ, ಅಳ್ಬೇಡ, ಅಳ್ಬೇಡ ಕಣೆ ಸತ್ಯ. ದೇವ್ರು ದೊಡ್ಡವನು, ಏನೂ ಆಗ್ಲಿಲ್ವಲ್ಲ ಸತ್ಯ. ಇಂಥವಳು ಮಾಡಿರೋ ತಪ್ಪಿಗೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಮ್ಮ. ದಾರಿಲಿ ಕಾಣಿಸಿದ್ರೆ ನಾನು ಹೇಗೆ ಮುಖ ತೋರಿಸ್ಬೇಕಾಗಿತ್ತು? ನನ್ನ ಮಗು ಏನ್ ತಪ್ಪು ಮಾಡಿತ್ತು ಕೀರ್ತನ? ಅದನ್ನು ಕ್ಷಮಿಸ್ಬಿಟ್ಲಲ್ಲ ಇವಳು.
ಈಗ
ಆಕಿನೂ ಹೆಂಗೆ ಮಾಡ್ತೀರಿ ಮಾಡ್ರಿ ಅನ್ನಂಗೆ ಮಾಡತ್ತ.
ನೀನ್ ಕೊಡೋ ಮರ್ಯಾದೆನೇನ ಇದು?
ಭೂಮಿಕಾ.
ಒಂದು ತಿಳ್ಕೊ, ಇವಳು ಮನ್ಸು ಮಾಡಿದ್ರೆ ನೀನಿವತ್ತು ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗಿತ್ತು.
ಸಾವಕಾಶ ಕುಂಡಿರ್ಬೇಕು.
Vamika. Vamika. V A V A A M I I K A. Daughter of Vinayak. Vinayak, V I V I N A Y A K.
ਸਾਰਿਆਂ ਦਾ ਆ ਅੱਜ ਤਾਂ ਸਭ।
हाँ, मेरा नाम Sridevi. Sridevi, S H R I D E V, S H R I, Sridevi. S H R I.
भैया क्या कर रहे हो रिकॉर्डिंग?
उस आठ में से एक विनर आप भी हो सकते हैं। मात्र 8 टिकट। कभी कभी ये मौका हम सभी को देखने को मिलता है, उसका आप सहभागी बने।
ಏ ವಮಿಕಾ.
मात्र 7 टिकट।
मात्र 7 टिकट बच गए हैं। उस 7 में से पता नहीं सतरंगी इंद्रधनुष की तरह आपकी किस्मत खुल जाए, कोई नहीं जानता। Thank you Hasan साहब।
दाव भी खिलाना, राधे राधे को साथ ले आना, आओ गजानन आना, राधा रानी को साथ ले आना, आओ गजानन आना, घर में ही भवन।